Hanuman Mala ಹಾಕೊಂಡ್ ಸಲುವಾಗಿ ಹೊಂಟಿದನು.
ಜೈ ಶ್ರೀರಾಮ್. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ಇವೆಲ್ಲ ಲೈಟ್ಗಳು ಅಣ್ಣ ಯೂಟ್ಯೂಬ್ ವಿಡಿಯೋ ಮಾಡೋ ಸಲುವಾಗಿ ಯೂಸ್ ಮಾಡ್ತಾರೆ. ಅಣ್ಣನ videos, YouTube video, Instagram video ಎಲ್ಲ ಇಲ್ಲೇ ಎಡಿಟ್ ಆಗ್ತಾವ್ರಿ. ಆದ್ರೆ ಈಗ ಇವೆರಡು ಕ್ಯಾಮ್ರಾ ನೋಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗಲ್ದ್ರ ಬೆಳಿಗ್ಗೆ 5:30 ಆಗೈತ್ರಿ. ಬೆಳಿಗ್ಗೆ 5 ಗಂಟೆ ಅಂದ್ರೆ ಅದ ಎಲ್ಲ ಪೂರ್ತಿ ತಯಾರಾಗಿ ಇಲ್ದ್ರ ಎಲ್ಲಿ ಹೊಂಟ್ಯಾನ ಅಂದ್ರೆ ರೀ, ಹನುಮಾನ್ ಮಾಲಾ ಹಾಕೊಂಡ್ ಸಲುವಾಗಿ ಹೊಂಟ್ಯಾನು. ಇಲ್ದ್ರ ಭಾಳ ಐತ್ರಿ, ಹನುಮಂತನ ಭಕ್ತರೆಲ್ಲ ಮಾಲ ಎಲ್ಲ ಹಾಕೋಕರ್ರಿ. ನಾ ಭೀ ಹಾಕೋಬೇಕಂತ ಭಾಳ ಇಚ್ಛೆ ಇತ್ತು. ಅದಕ್ಕೆ ಇಲ್ದಿದ್ರ ನಾ 5 ದಿವ್ಸದ ಮಾಲ ಹಾಕೊಂಡ್ರಿ. ಇನ್ನು 5 ದಿವ್ಸ ಉಳಿದ್ದೆ, 5 ದಿವ್ಸದ ಮಾಲ ಹಾಕೊಂಡು. ಅದಕ್ಕೆ ಇಲ್ದಿದ್ರೆ ಈಗ ಜುಗುಳ್ಕೊಂಡ್ರೆ ಮಾಲ ಹಾಕೋಬೇಕಂತ ಎಲ್ಲ ಫುಲ್ ತಯಾರಾಗಿ ವೈಟ್ ಶರ್ಟ, ನಮ್ಮ ಶಾಲ ಮತ್ತು ಇಲ್ದ ಧೋತಿ ಎಲ್ಲ ಹಾಕೊಂಡ ಫುಲ್ ಔಟ್ಫಿಟ್. ನಿಮ್ಗೆ ಧೋತಿ ಕಾಣಿಸತ್ತಿಲ್ಲ ಅನ್ಸೈತಿ, ಕಾಣಿಸ್ ಧೋತಿ ಎಲ್ಲ ಹಾಕೊಂಡ ಇವಾಗ ಇಲ್ಲದ್ರ ಜುಗುಳ್ಗೆ ಮಾಲ ಹಾಕೊಂಡಿದ್ದವ್ರಿ. ಅದಕ್ಕೆ ಇಲ್ದ್ರ ಗನು ಬೇಕಾದ್ರೆ ಈಗ ಬಂದ ಗನು ಇಲ್ದಿದ್ರೆ ಅವ ಭೀ ಮಾಲ ಹಾಕೊಂಡ್ರೆ ನಾ ಭೀ ಮಾಲ ಹಾಕೋನು. ಯಾಕಂದ್ರೆ ಇಬ್ರು ಮಂದಿ ದೋಸ್ತರ್ದಾರೆ, ಏನು ಮಾಡ್ರನು ಫಿಕ್ಸ್. ಅವ ನಾಲ್ಕು ಏನಂದ್ರೆ ಅವ ಭೀ ಹಾಕೋತಾನ ರೀ. ಸೊ ಈ ವರ್ಷ ಇಬ್ಬರು ಮಂದಿ ಹಾಕೋ ಕಂಟಿನ್ಯೂ ಹಾಕೋದು ತಗೊಂಡು ಮತ್ತು ಪ್ರತಿ ವರ್ಷ. ಮತ್ತು ಎಲ್ಲರೂ ಭಕ್ತಾದಿಗಳು ಭೀ ನೀವು ಭೀ ಹಾಕೋರಿ ಮಾಲ ಹನುಮಂತನ ಭಕ್ತರ. ಇಲ್ಲದ್ರ ಪೂಜೆ ಎಲ್ಲ ಏನೇನು ರೀತಿ ಜುಗುಳ್ದಾಗ ಕರಿಗೆ ಬಂದ್ರೆ ಲೇಟ್ ಬೇಗಿತ್ತು ಸ್ವಲ್ಪ, ನಂಗೆ ಹೇಳಕ್ಕೆ ಲೇಟ್ ಐತ್ರಿ. ಅದಕ್ಕೆ ಹೇಳ್ತಾನೆ ಪೂಜೆಗೆ ಹೋಗೋಣಂತ ನಡ್ರಿ.
ಭಗವಾನ್ ಸರ್ವಮಾಯುಂ ಶ್ರೀ ಮಹಾ ದಾತಾ ಪುರಸ್ತಾಜಹಾರ.
ಈಗ ಇಲ್ಲದ್ರ ಜುಗುಳಕ್ ಬಂದ ಆರತಿ ಎಲ್ಲ ಐತ್ರಿ. ಇನ್ನಲ್ದ್ರ ಈ ಕೈಯ ನೋಡ್ತಿಲ್ಲ ಮಾಲ ಮತ್ತು ಕಟ್ಕ ಐತಿ. ಇದಲ್ದ್ರ ಏನು ಪೂಜೆ ಮಾಡಿ ಹಾಕ್ತಾರು, ಹಾಕೊಂಡ್ರಿ ಅಂತ.
ಜೈ ಶ್ರೀರಾಮ್.
ಈಗಿಲ್ದ ಪೂಜೆ ಎಲ್ಲ ಐತ್ರಿ ಮತ್ತು ಮಾಲೆ ಭೀ ಹಾಕೊಂಡು. ನಾ ಇಲ್ಲದ್ರ ಫಸ್ಟ್ ಟೈಮ್ ಮಾಲೆ ಹಾಕೊಂಡ್ರಿ. ಪೈಲೆ ಎಲ್ಲ ಯಾವಾಗ ಭೀ ಹಾಕೊಂಡಿಲ್ಲ ಮಾಲೆ. ಹಿಂದ್ಕಿನ ಸಲ ಹಾಕೋಬೇಕಿತ್ತು ರೀ, ಆದ್ರೆ ಸ್ವಲ್ಪ ಲಾಸ್ಟ್ ಡೇ ಗೊತ್ತಾಯ್ತ್ರಿ ನಂಗೆ ಈ ಥರ ಮಾಲೆ ಐತ್ನಲ್ಲ ಅಂತ. ಅದಕ್ಕೆ ಹಿಂದ್ಕಿನ ಸಲ ಹಾಕಲಿಲ್ಲ. ಈ ಸಲ ಫಿಕ್ಸ್ ಹಾಕೋಬೇಕಂತ ನಾಲ್ಕು ಹಾಕೊಂಡು ಎಲ್ಲ ಮಾಲೆ ಎಲ್ಲ ಹಾಕೊಂಡವ್ರಿ. ಇಲ್ದ್ರೆ ಇಲ್ಲಿ ದೇವ್ರ ದರ್ಶನ ಬೈತು. ಮಂಗಾವತಿ ಇಲ್ಲದ್ರೆ ಏನೋ ಹೋಮ ಮಾಡಿದಾರೆ ಇವತ್ತು. ಸೊ ಮಂಗಾವತಿ ಹೋಗಿ ಅಲ್ಲೆಲ್ಲ ದೇವ್ರದೆಲ್ಲ ದರ್ಶನ ತಗೊಂಡು ಆಮೇಲೆ ವಿಡಿಯೋ ಸ್ವಲ್ಪ ಒಂದು 2-3 ಕ್ಲಿಪ್ ಮಾಡೋದಂದ್ರೆ ವಿಡಿಯೋ ಮಾಡ್ಕೊಂಡ್ರತ್ತ ಆಮೇಲೆ ಮನೆಗೆ ಹೋಗ್ರಿ ಅಂತ. ಈಗ ಇಲ್ಲದ್ರ ಮಂಗಾವತಿ ಬಂದವ್ರಿ. ಇದ ನೋಡ್ತಿಲ್ಲ, ಇದ ಮಂಗಾವತಿ ಹನುಮಂತನ ಗುಡಿ ಐತಿ. ಇಲ್ಲದ್ರ ಒಳಗೆ ಹೋಗಿ ದೇವ್ರ ದರ್ಶನ ತೊಗೊಂಡಂತ ಬರ್ರಿ. ಮತ್ತು ಹೋಮ ಬಿ ಇಲ್ಲೇ ಸುಡತ್ತಾರ್ರಿ.
3 ಗಂಟೆಗೆ ಒಂಜರ ಹಂಗ ಮೆರವಣಿಗೆ ಐತ್ರಿ, ಅವಾಗ ಒಂಜರ ಬರ್ರಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ವಾಗರ್ತಾವಿವ ಸಂಪೃಕ್ತೋ ವಾಗರ್ತಾ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೋ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ರಾಮಭಕ್ತ ಹನುಮಾನ ಕಿ ಜೈ.
ವಿಚಿಂತ್ಯ ಧೀರಃ ನಾಮಾನಿ ಕೃತ್ವಾ ವಿವದನ್ ಯದಾಸ್ತೆ ದಾತಾ ಪುರಸ್ತಾಜಹಾರ
ಶಕ್ರ ಪ್ರವಿದ್ವಾನ್
ಪ್ರಸದಿಷ್ಯತಸ್ರಃ
ತ್ವಮೇವ ವಿದ್ವಾನ್ ಅಮೃತಯ ಭವತಿ.
ನಮ್ಮ ದಾದಾ ಒಬ್ಬರು ವೀಡಿಯೋಸ್ ಮಾಡ್ತಾ ಇರ್ತಾನೆ, ಪೈಲಾದ ವೀಡಿಯೋಗಳೆಲ್ಲ ಹೇಳ್ತೀನಿ ನೋಡ್ರಿ. ನಮ್ಮ ದಾದಾ ಒಬ್ಬರು ಟೆಕ್ಕಿ ಸೋಮಜ್ ಅಂತ ಟೆಕ್ದು ವೀಡಿಯೋಗಳು ಮಾಡ್ತಾರತ್ತ. ಅವ್ರು ಸರ್ ಇದರಿಂದನ ನಾ ಬಿ ಟೆಕ್ ವೀಡಿಯೋಗಳು ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಒಂದು ಐದಾರು ಮಾಡಿನೂ ಅದಾದ ಕೂಡಲೇ ಆಗಲಿಲ್ಲ, ಬಿಡವ ಅಂತ ಬರೋದವು. ಅವ್ರದ್ದೆಲ್ಲ ಸ್ಟುಡಿಯೋ ಯಾವ ಥರ ಇರ್ತಿ ಅಂತ ತೋರ್ಸಕ್ಕೆ ನಿಮಗೆ ಬೈದನ್ ರೀ. ಇಲ್ಲಿ ನೋಡ್ತಿರ್ಲ, ಇದ ನೋಡ್ರಿ ನಮ್ಮ ಅಣ್ಣಂದು ಟೆಕ್ಕಿ ಸೋಮಜ ಅಂತ ಅವ್ರದ್ದು ಇದನ್ನೈತಿ ಪೇಜ್ ಐತ್ರಿ. ಇದು ಸ್ಟುಡಿಯೋ ಐತ್ರಿ ಅವ್ರದ. ಇಲ್ಲಿ ನೋಡ್ತೀರಿ ಸ್ಟುಡಿಯೋ ಅಣ್ಣನ ಕಟ್ಟಿದಾರೆ ರೀ. ಅವ್ರದ್ದು ಏನು ಯೂಟ್ಯೂಬ ಇದ್ರಿಂದ ಇನ್ಕಮ್ ಐತಿ ನೋಡಿ, ಆ ಇನ್ಕಮ್ದಿಂದ ಈ ಥರದೊಂದು ದೊಡ್ಡ ಸ್ಟುಡಿಯೋ ಸ್ಟಾರ್ಟ್ ಮಾಡಿದಾರೆ, ಅಂದ್ರೆ ಕಟ್ಟಿದಾರೆ. ಮೊದಲು ಸ್ಟಾರ್ಟಿಂಗ್ದಾಗ ಇಲ್ಲದ್ರೆ ಇಲ್ಲಿ ಮುಂದೆ ದ್ರಾಕ್ಷಿ ಬಾಗಿತ್ತು ರೀ, ಇಲ್ಲಿ ಅಣ್ಣ ವೀಡಿಯೋಸ್ ಮಾಡ್ತಾರೆ. ನಮಗೆ ಅದ್ಲ ಈಗ ಅವ್ರು ಹೆಂಗೆ ಮುಂದಲ್ದಾವೆಲ್ಲ ಮಾಡ್ತಾರೆ ನೋಡ್ರಿ, ಆ ಥರ ಇಲ್ಲದ್ರೆ ಅಣ್ಣ ಇಲ್ಲಿ ಮುಂದೆಲ್ಲ ಮೊದಲು ವೀಡಿಯೋಸ್ ಮಾಡ್ತಾರೆ ರೀ. ಅದಾಗನ ಅದರಿಂದ ಯೂಟ್ಯೂಬ್ ಕಡೆಯಿಂದ ಎಲ್ಲ ಏನು ದುಡ್ಡು ಅರ್ನಿಂಗ್ ಐತೆ ನೋಡ್ರಿ, ಅದರಿಂದ ಈ ಥರ ಸ್ಟುಡಿಯೋ ಕಟ್ಟಿದಾರೆ. ಇಲ್ಲಿ ಇದೊಂದು ಮೇನ್ ಬೋರ್ಡ್ ರೀ, ಟೆಕ್ಕಿ ಸೋಮ್ಜ್ ಕನ್ನಡ. ಇಲ್ಲದ್ರೆ ಸ್ಟುಡಿಯೋ ಒಳಗೆ ಹೋಗೋಣ ಅಂತ ಬರ್ರಿ, ನಿಮ್ಗೆ ತೋರಿಸ್ತೇನೆ ಯಾವ ಥರ ಐತಿ ಈ ಸ್ಟುಡಿಯೋ. ಇಲ್ಲದ್ರೆ ಮೇನ್ ಒಳಗೆ ಬಂದ ಕೂಡಲೇ ಒಂದು ಕೋಲೆ ಐತ್ರಿ, ಇಲ್ಲದ್ರೆ ಬೀರೋಲೆಲ್ಲ ಹೊಡಿತಾರು ನೋಡಿ. ಸ್ಟ್ಯಾಂಡ್ಗಳೆಲ್ಲ ಇದೆ ನೋಡ್ರಿ, ದೊಡ್ಡ ದೊಡ್ಡ ಇದು ನೋಡಿದ್ರು. ಇದು ಲೈಟ್ ಸ್ಟ್ಯಾಂಡ್ಗಳು ಇಲ್ಲೆಲ್ಲ ಬೀರೋಲೆಲ್ಲ ಹೊಡಿತಾರೆ. ಇವ್ ಹಿಂದೆ ಚಂದ ಕಾಣಿಸ್ಲಿ ಅಂತ. ಇಲ್ದ್ರೆ ವೀಡಿಯೋ ಸ್ಕ್ರಿಪ್ಟ್ ರೀ, ಏನೇನು ಮಾಡಬೇಕು ಅಂತ ಈಗ ಒಂದು ತಿಂಗಳು ಏನೇನು ಮಾಡ್ಬೇಕು ಅಂತ ಮಾಡಿದಾರೆ ರೀ. ಕುಂಡಕ್ಕೆಲ್ಲ ಈ ಥರ ನೋಡಿದ್ರು ಹೆಂಗಿದೆ ನೋಡ್ಲ ಸ್ಟುಡಿಯೋ. ಇಲ್ಲಿ ಮೇನ್ ಐತಿ ನೋಡ್ರಿ. ಇಲ್ಲದ್ರೆ ಇಲ್ಲಿ ವಿಡಿಯೋ ಶೂಟ್ ಮಾಡ್ತಾರೆ ರೀ ಅಣ್ಣ, ಇನ್ಸ್ಟಾಗ್ರಾಮ್ಕ ಯೂಟ್ಯೂಬ್ಕ ಎಲ್ಲ. ಇಲ್ಲಿ ಹಿಂದೆಲ್ದ್ರ ಬ್ಲ್ಯಾಕ್ ಸ್ಕ್ರೀನ್ ಐತಿ, ಬ್ಲ್ಯಾಕ್ ಅಂದ್ರೆ ಪೂರಾ ಕಲರ್ ಆ ಥರ ಐತ್ರಿ, ಅದೇನು ಪಡ್ದಲ್ಲ ಏನಲ್ಲ, ಕಲರ್ ಆ ಥರ ಐತಿ. ಮತ್ತು ಇವು ಲೈಟ್ಗಳು ನೋಡ್ರಲ್ಲ ಯಾವ ಥರ ಅದಾವೆ, ಫುಲ್ ತುಟ್ಟಿ ಅದಾವ ಲೈಟ್ಗಳ. ಒಂದೊಂದು ಲೈಟ್ ಕಮ್ಮಿ ಕಮ್ಮಿ ಅಂದ್ರೆ ಒಂದು 30-40 ಸಾವಿರ ರೂಪಾಯಿ ಇರ್ಬೇಕು, ಅಷ್ಟು ತುಟ್ಟಿ ಅದಾವು. ನಂಗೆ ಗೊತ್ತಿಲ್ಲ, ಅಂದಾಜು ಹೇಳತ್ತಾನ ರೀ, ಫಿಕ್ಸ್ ಪ್ರೈಸ್ ಇಟ್ಟು ಗೊತ್ತಿಲ್ಲ ನೋಡಿ. ಇವೆಲ್ಲ ಲೈಟ್ಗಳನ್ನ ಯೂಟ್ಯೂಬ್ ವೀಡಿಯೋ ಮಾಡೋ ಸಲುವಾಗಿ ಯೂಸ್ ಮಾಡ್ತಾರೆ ನೋಡಿ. ಇಲ್ರಿ ಇದು ಹಾಕಿದಾರೆ ಅಂದ್ರೆ ಇಕೋ ಆಗಬಾರ್ದಂತ, ನಾವು ಮಾತಾಡ್ತಾನ ಅದು ಗುಮ್ಮಿಸ್ಬಾರ್ದು ಅಂತ ಈ ಥರ ಹಾಕಿದಾರೆ. ಈಗ ನೋಡು, ಅದು ಇಲ್ಲಿ ಇದನ್ನು ನೋಡಿಲ್ರಿ, ಮೈಕ್ ಯಾವ ಥರ ಇರ್ತೈತಿ ನೋಡಿದ ಮೈಕ್ ರೀ ಅಣ್ಣಂದು.
ಈ ಥರ ನಾವು ಭೀ ಮಾಡೋದೈತ್ರಿ. ಇನ್ನು ಯಾವಾಗ ಹೇಳ್ರಿ, ನಮ್ಮದು ಮನೆಯೆಲ್ಲ ತಯಾರಾಯ್ತು ನೋಡ್ರಿ. ಅವಾಗ ಇಲ್ತರ ಮ್ಯಾಗ ಒಂದು ಕೋಲಿ ತಯಾರಾಕೈತಿ ನಮ್ಮ ಸಲುವಾಗಿ. ಆ ಥರ ಆಗಿಲ್ತದ್ರ ಏನಾರ ಮಾಡೋದೈತಿ. ಇಷ್ಟಾನ ಆಗುಲ್ರಿ ಒಮ್ಮೆ, ಆದ್ರೆ ಸಣ್ಣಂಗೆ ಮಾಡ್ಕೊ ತೊಗೊಂಡಿರ್ತಾನೆ ಅವ್ರು ಭೀ. ದಾದನ ಗತಿಲಿ ದಾದ ಮೊದಲು ಸಣ್ಣಂಗೆ ಮಾಡ್ಕೊತ ಬಂದು ಇವತ್ತು ಒಂದು ಹೈ ಲೆವೆಲ್ದಾಗಿದಾರು. ಒಮ್ಮೆ ಆ ಥರ ಆಗುಲ್ರಿ, ಕಷ್ಟಪಡ್ಬೇಕು, ಸಣ್ಣಂಗೆ ಹಾಕೋದು. ಈಗ ಇಲ್ದ್ರೆ ನಿಮ್ಗೆ ಮೇನ್ ತೋರಿಸ್ತಾನೆ ಅಂತಾರೆ, main editing room and camera room ಎಲ್ಲನ ಯಾವ ಥರ ಐತೆ ಅಂತ. ಇಲ್ಲಿ ನೋಡಿ, ಇದಿಲ್ದ್ರ ಮೇನ್ ಎಡಿಟಿಂಗ್ ರೂಮ್ ಐತ್ರಿ. ಇಲ್ಲಿ ತೋರ್ಸ್ತಾನಂತ ನಿಮ್ಗೆ ಮೊದಲು. ಇಲ್ಲದ್ರ ಏನ್ ನೋಡ್ತಿಲ್ಲ, ಇಲ್ಲ ನಾನು ಒಂದು ತಿಂಗಳು ಏನೇನು ಮಾಡಬೇಕು ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ಎಲ್ಲ ಸ್ಕೆಡ್ಯೂಲ್ ಇರ್ತೈತ್ರಿ. ಸ್ಕೆಡ್ಯೂಲ್ ಈ ಥರ ಮಾಡಿದಾರೆ ನೋಡ್ರಿ. ಈಚೆ ಕಡೆ ಮತ್ತು ಈಚೆ ಕಡೆ ಬರ್ಕೊಂಡಾರ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ. ಇವೆಲ್ಲ ಸ್ಕ್ರೀನ್ಗಳು ಅದಾವ್ರಿ. ಎಡಿಟಿಂಗ್ ಎಲ್ಲ ಇಲ್ಲೇ ಮಾಡ್ತಾರೆ ಹುಡುಗರ. ಇಲ್ಲಿ ನೋಡ್ರಿ, ಪೂರ ಎಲ್ಲ ಇದು ಎಡಿಟಿಂಗ್ ರೂಮ್ ಐತಿ. ಅಣ್ಣನ videos, YouTube video, Instagram video ಎಲ್ಲ ಇಲ್ಲೇ ಎಡಿಟ್ ಆಗ್ತಾವ್ರಿ. ಇದು ನೋಡಿ ಸ್ಕ್ರೀನ್ಗಳು. ಇದು ನೋಡ್ತಿ ತಗೋರಿ, ಫ್ಯೂಚರ್ ನಮ್ಮದು ಭೀ ಹಿಂಗೈತಿ. ಅವ್ರು ಭೀ ಈ ಥರದ ಒಂದು ಸ್ಟುಡಿಯೋ ಇರತೈತಿ. ಇನ್ನೊಂದು 2 ವರ್ಷ ಫುಲ್ ಗುದ್ದಾಡಿದ್ ಈಗ ನೋಡ್ರಿ, ಎಲ್ಲ ಸ್ಕ್ರೀನ್ಗಳು ಅದಾವು, ಈ ಥರ ಕುರ್ಚಿಗಳು ಅದಾವು ಕುಂಡಕ. ಇವ್ರು ಹುಡುಗರು ನೋಡ್ತಿರ್ಲಿ, ಇವರೇ ಇಲ್ದಿದ್ರೆ ಎಡಿಟಿಂಗ್ ಮಾಡ್ತಾರು. ಈಗ ಇಲ್ದ್ರ ಒಂದು ಎಡಿಟಿಂಗ್ ಮಾಡ್ಕರ್ರಿ ರೀಲ. ಕುಮಾರಸ್ವಾಮಿಗಳು ಇಲ್ಲಿ ನೋಡ್ರಿ, ಇವು ಕ್ಯಾಮ್ರಾ ಇದಾವ್ರಿ. ಇಲ್ಲಿ 2 ಕ್ಯಾಮ್ರಾ ಅದಾವು, ಉಳ್ಕೆದು 3 ಕ್ಯಾಮ್ರಾ ಇಲ್ದತ್ರ ಮನ್ಯಾಗ ಇದಾವ್ರಿ. ಅವು ಇಲ್ದಿದ್ರೆ ತೋರಿಸ್ತೀನಿ, ಇಲ್ಲದ್ರೆ ಇಲ್ಲಿ ಇತ್ತಂದ್ರೆ ಪೂರ ಎಲ್ಲ ತೋರಿಸ್ತೀನಿ ಎಲ್ಲ ಕ್ಯಾಮ್ರಾಗಳು. ಆದ್ರೆ ಈಗ ಇವೆರಡು ಕ್ಯಾಮ್ರಾ ನೋಡ್ರಿ. ಇದಿಲ್ದ್ರ ಒಂದು ಸೋನಿ ಕ್ಯಾಮ್ರಾ ಐತ್ರಿ ಇದ. 2 ಸೋನಿವೇ ಅದಾವು. ಅದ್ರ ಮಾಡಲ್ ಯಾವ್ದು ಗೊತ್ತಾಗೋದಿಲ್ಲ, ನನಗೂ ಗೊತ್ತಿಲ್ಲ ರೀ. ಅನ್ನ ಬಿ ಇಲ್ಲ, ಅನ್ನ ಇಲ್ದ್ರ ಹೊರಗೆ ಹೋಯ್ದರು. ಅದಕ್ಕೆ ಇಲ್ಲದ್ರೆ ನೋಡ್ರಿ, ನಿಮಗೆ ಎಲ್ಲರಿಗೂ ಗೊತ್ತಾಯ್ತು ಅಂದ್ರೆ ಕಮೆಂಟ್ ಮಾಡಿರಿ. ನೋಡ್ರಿ, ಈ ಥರ ಇವು ಸೋನಿ ಕ್ಯಾಮ್ರಾ ಇದಾವೆ ಎರಡು. ಮತ್ತು ಇದ್ರಲ್ಲ ಇವು ಲೆನ್ಸ್ಗಳು ಅದಾವು. ಕ್ಯಾಮ್ರಾಕ್ಕಿಂತನೂ ಹೆಚ್ಚು ತುಟ್ಟೆವು ಲೆನ್ಸೇ ಇರ್ತಾವೆ ರೀ. ಇವು ಲೆನ್ಸ್ಗಳು ಅಂದ್ರೆ ಅವತ್ತು ತುಟ್ಟಿದಾವೆ. ಇಲ್ಲದ್ರ ಇದೇ ನೋಡ್ತೀವಿ, ಮ್ಯಾಕ್ಬುಕ್ ಐತ್ರಿ. ನಾ ತೊಗೋಬೇಕಂತ ಏನು ನೋಡ್ರಿ, ಡ್ರೀಮ್ ಮ್ಯಾಕ್ಬುಕ್ ಇದ ನೋಡ್ರಿ, ಮ್ಯಾಕ್ಬುಕ್ ಏರ್ M1 MacBook ಹೆಂಗೈತಿ. ಇದರಿಂದನೇ ಅಂದ್ರೆ ಎಲ್ಲ ಮೇನ್ ಇದೆ ರೀ. ಆದ್ರೆ ದೊಡ್ಡ ಸ್ಕ್ರೀನ್ದಾಗ ಕಾಣಿಸ್ಲತ್ತಂತ ಇದು ಮ್ಯಾಗ ಒಂದು ಈ ಥರ ಕುಣ್ಸಿರ್ತಾರೆ. ಈ ಹುಡುಗಿ ಎಡಿಟಿಂಗ್ ಮಾಡ್ಕಿದ್ವಲ್ರಿ. ಮೊನ್ನೆ ನನ್ನ 4K video ಒಂದು ಗೋತಾಳಾಗಿತ್ತು, 4Kದಾಗಿತ್ತು ವಿಡಿಯೋ ರೀ. ಇವನ ರಾತ್ರಿ ಗುದ್ದಾಡ್ಸಿ ಎಡಿಟಿಂಗ್ ಮಾಡ್ಯಾನ್ರಿ ಫುಲ್. ಅಂದ್ರೆ ಹೆಂಗಲ್ರಿ, ನಾ ತಪ್ಪಿ 4Kದಾಗಿತ್ತು ರೀ ವಿಡಿಯೋ, ಅದು ಮೊಬೈಲ್ದಾಗ ಎಡಿಟಿಂಗ್ ಆಗುಲ್ಲ. ಮತ್ತು ಮ್ಯಾಕ್ಬುಕ್ ತರಿಸಿ ಮ್ಯಾಕ್ಬುಕ್ ಎಲ್ಲ ಇದ್ರ ಮಾಡಿ ಅದರ ಎಡಿಟಿಂಗ್ ಮಾಡಿದ್ರು ಒಂದು ರೀಲ ಮತ್ತು ಒಂದು ಯೂಟ್ಯೂಬ್ ವಿಡಿಯೋ. ನೋಡಿ, ಇದೆಲ್ಲ ಸ್ಕೆಡ್ಯೂಲ ಮತ್ತು ಇದನ್ನೆಲ್ಲ ಐತೆ ಅನ್ನೋ ಸ್ಟುಡಿಯೋ ಈ ಥರ. ಇನ್ನೆಲ್ಲದ್ರ ಮನೆಗೆ ಹೋಗ್ತಾನಂತಾರೆ, ಮನ್ಯಾಗ ಏನಾರ ಕೆಲಸದವು. ಇವು ಇಲ್ಲದ್ರೆ ಬರ್ಬೇಕಾದ್ರೆ ಏನೋ ರಾತ್ರಿ 8 ಆತ್ರಿ ಅವ್ರಿಗೆ. ಎಲ್ಲ ಬರ್ಬೇಕಾದ್ರೆ ರಾತ್ರಿ 8 9 ಫುಲ್ ಎಲ್ಲ ಕೆಲವು ಕೆಲಸ ಮುಗಿಸಿ ಚೇಂಜ್ ಬರ್ತಾರು. ಅಣ್ಣನ ಸ್ಟುಡಿಯೋ ಯಾವ ಥರ ಅನ್ಸುತ್ತೆ ಅಂತ ಕಮೆಂಟ್ದಾಗ ಹೇಳ್ರಿ. ಹಂಗೆ ಇಲ್ದ್ರೆ ಇವತ್ತಿನ ವ್ಲಾಗ್ ಎಲ್ಲ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತೂ ಮುಂದೆ ನೋಡಿದಾಗ ರಾಧೆ ರಾಧೆ. ಫ್ಯೂಚರ್ದಾಗ ನಮ್ಮದು ಈ ಥರನೇ ಇರ್ತೀವಿ ಸ್ಟುಡಿಯೋ ಫಿಕ್ಸ್.